ಪಂಚಮಸಾಲಿ ಎರಡು ಎ ಮೀಸಲಾತಿಗಾಗಿ ರಾಜೀನಾಮೆಗೂ ಸಿದ್ಧ ಶಾಸಕ ರಾಜು ಕಾಗೆ. ಸಮುದಾಯದ ಶಾಸಕರು ಪಕ್ಷಾತೀತವಾಗಿ ಒಂದಾಗಲು ಕರೆ. ಪಂಚಮಸಾಲಿ ಸಮುದಾಯದ ಎರಡು ಎ ಮೀಸಲಾತಿಗಾಗಿ ಯಾವುದೇ ಹುದ್ದೆ ತ್ಯಜಿಸಲು ತಾವು ಸಿದ್ಧ. ಎರಡು ಎ ಮೀಸಲಾತಿಗಾಗಿ ಸಮುದಾಯದ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಒಂದಾಗಿ ಸದನದಲ್ಲಿ ಧ್ವನಿ ಎತ್ತಿದರೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುವ ಭರವಸೆ ನೀಡಬಹುದು ಎಂದು ಕಾಗವಾಡ ಶಾಸಕ ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ರಾಜು ಕಾಗೆ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಎಂಟರಂದು ಉಗಾರ್ಖುರ್ದ್ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಪಂಚಮಸಾಲಿ ಎರಡು ಎ ಮೀಸಲಾತಿಗಾಗಿ ಹೋರಾಟದ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಕೂಡಲ ಸಂಗಮ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರಿಂದ ಮನವಿ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಲಿಂಗಾಯತ ಪಂಚಮಸಾಲಿ ಸಮುದಾಯದ ಎಲ್ಲ ಪಕ್ಷದ ಶಾಸಕರು ಪಕ್ಷಾತೀತವಾಗಿ ಎರಡು ಎ ಮೀಸಲಾತಿಗಾಗಿ ರಾಜೀನಾಮೆ ನೀಡಿದರೆ ಯಾವುದೇ ಸರ್ಕಾರ ಇದ್ದರೂ ಅದು ಮಂಡಿಯೂರಲೇಬೇಕು. ಹೀಗಾಗಿ ಮೀಸಲಾತಿಗಾಗಿ ನಾನು ಯಾವುದೇ ತ್ಯಾಗಕ್ಕೂ ಸಿದ್ಧ ಎಂದು ಹೇಳಿದರು.
ಇವತ್ತಿಂದೆಲ್ಲ ಮೊದಲೆಲ್ಲ ಸಮಾವೇಶಗಳನ್ನು ಮೊದಲೆಲ್ಲ ನಾವು ಮಾಡ್ತಾ ಇದ್ವಿ. ಈ ವಿಜಯಾನಂದ ಕಾಶ್ಯಪ್ನವರವ್ರ ತಂದೆಯವ್ರ ಜೊತೆ ಕೂಡಿ ಸಹಿತ ನಾವು ರಮೇಶ್ ಗೌಡ್ರು ನೆನಪಿರ್ಬೇಕೆಲ್ಲ, ನಾವು ಅಥಣಿಯಲ್ಲಿ ಒಂದು ಕಾರ್ಯಕ್ರಮ ಎರಡು ಸಾವಿರದ ಒಂದರಲ್ಲಿ. ಅದಕ್ಕಿಂತ ಮುಂಚಿತ ನಾವು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚಿತ ಪಿ ಸಿ ಸಿದ್ದನಗೌಡರು ಅಂತ ಹೇಳಿದ ಅವರು, ಎ ವಿ ಪಾಟೀಲ್ರು, ಎ ವಿ ಪಾಟೀಲ್ರು ಮಂತ್ರಿ ಇದ್ದಾಗ ಅವಾಗೂ ಪಂಚಮಸಾಲಿ ಸಮಾವೇಶಗಳು ಆಗ್ತಿದ್ವು. ಸಮಾಜದ ಒಗ್ಗಟ್ಟನ್ನು ಮಾಡುವ ಸಲುವಾಗಿ ಕೂಡಿ ಚರ್ಚೆಗಳಾಗ್ತಿದ್ವು. ನಂತರ ಅದು ಮೀಸಲಾತಿಗಾಗಿ ಹೋರಾಟವನ್ನ ಅಜ್ಜವರು ಯಾವಾಗ ಅಲ್ಲಿ ಮಠದ ಒಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದ್ರು, ಅವಾಗಿಂದ ನಮಗೆ ಸಮಾಜಕ್ಕೆ ಮಕ್ಕಳಿಗೆ ಶಿಕ್ಷಣ ಸಲುವಾಗಿ ಒಂದು ನಮಗೆ ಬೇಕು, ನಾವು ವಂಚಿತರಾಗಬಾರ್ದು ಸಮಾಜದಿಂದ, ಯಾವ ಒಂದು ಸೌಲಭ್ಯದಿಂದ ನಮ್ಮ ಮಕ್ಕಳು ವಂಚಿತರಾಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ಅವರು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದ ದಿನಮಾನದಲ್ಲಿ ನನ್ನ ಕರೋನಾ ಪ್ರಾರಂಭ ಆಯ್ತು. ಕರೋನಾದಲ್ಲಿ ಸಹಿತ ನಾನು ನಮ್ಮ ಮಿಸಸ್ ಇಬ್ರು ಒಂದು ತಿಂಗಳ ಐಸಿಯುದಾಗಿದ್ವಿ ನಾವು. ಅದು ಕರೋನಾ ಆದ್ಮೇಲೆ ಕರೋನಾದಿಂದ ನಾವು ಬದುಕಿ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಮತ್ತೆ ಬಂದ. ಆದ ನಂತರ ನನಗೆ ಒಂದು ಆರೇ ತಿಂಗಳಲ್ಲಿ ಮತ್ತೆ ನನ್ನ ಲಿವರ್ ಪ್ರಾಬ್ಲಮ್ ಆಗಿ ಲಿವರ್ ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಹೇಳಿದಾಗ ನಾನು ಅಲ್ಲಿ ಲಿವರ್ ಟ್ರಾನ್ಸ್ಫರ್ ಒಂದು ವರ್ಷದಲ್ಲಿ ನಾನು ಹಾಸ್ಪಿಟಲಲ್ಲಿ ಇದ್ದೆ. ಇವರೆಲ್ಲ ಅವಾಗ ಭಾಳ ಜೋರಿತ್ತು ಅದು ಹೋರಾಟ, ಪಾದಯಾತ್ರೆ, ಹೋರಾಟಗಳು, ಬೆಂಬಲ ಭಾಳ. ಇವರೆಲ್ಲ ಕೂಡಲ ಸಂಗಮದಿಂದ ಬೆಂಗಳೂರನ್ನ ಪಾದಯಾತ್ರೆ ಪ್ರಾರಂಭ ಆಗಿತ್ತು. ಬಟ್ ಅಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಆ ಸಂದರ್ಭದಲ್ಲಿ ಆಗಲಿಲ್ಲ. ಅವಾಗ ಫೋನ್ ಮ್ಯಾಗ ಒಂದ್ ಎರಡು ಸಲ ಅಜ್ಜ ಅವ್ರ ಜೊತೆಗೆ ನಾನು ಮಾತಾಡಿದ್ದೆ. ಅಜ್ಜ, ನನ್ನ ಪರಿಸ್ಥಿತಿ ಹಿಂಗಾಗೈತಿ, ಬೇಡಪ್ಪ ನೀ ಬರಬೇಡ, ರೆಸ್ಟ್ ತಗೋ, ನೀನು ಹೆಲ್ತ್ ಸರಿ ಆಗಲಿ ಅಂತ ಹೇಳಿ. ಅದಾದ ನಂತರ ಮೊನ್ನೆ ಹೇಳಿದಂಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ನಾವು ಮೊದಲೆಲ್ಲ ಗಾಂಧಿ ಭವನದಾಗ ಕೂಡಿದ್ವಿ. ಅಲ್ಲಿಂದ ನಾವು ಮೆರಿಟ್ ಹೋಟೆಲ್ನಲ್ಲಿ ಕೂಡಿದ್ವಿ. ರಾತ್ರಿ ಎಲ್ಲ ಅಕ್ಕನೂ ಇದ್ರು, ಎ ಬಿ ಪಾಟೀಲ್ ಇದ್ರು, ಎಲ್ಲರೂ ಇದ್ರು.
ಇದು ಏನಾಗಿದೆ ಅಂತಾರೆ, ನನ್ನ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ನಾನು ಹಂಚ್ಕೋತೀನಿ ಅಷ್ಟೇ. ಈಗ ಒಬ್ಬ ರಾಜ ಅವನಲ್ಲಿ ಬರ್ತಡೇ ಮಾಡೋರಿದ್ದಾಗ ಹಾಲುಗೊಳೆ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆಯ್ತು. ಹಾಲುಗೊಳೆ ಮಾಡ್ಬೇಕು ಚರ್ಚೆ ಆದಾಗ ಮತ್ತು ಎಲ್ಲರಿಗೂ ಒಂದು ಆದೇಶ ಮಾಡ್ಬಿಡೋಣ, ಮಂತ್ರಿ ಅವ್ರು ಹೇಳಿದ್ರು, ಅವ್ರು ಅಜ್ಜರ ಒಂದು ಆದೇಶ ಮಾಡ್ಬಿಡೋಣ ಪ್ರಭು, ಎಲ್ಲಾರು ಒಂದೊಂದು ಚರಿಗೆ ಹಾಲು ತಂದು ಒಂದು ಡ್ರಮ್ದಾಗ ಹಾಕ್ರಿ ಎಲ್ಲಾರು, ಮತ್ತು ನಾವೇನು ಹಾಲು ಹಾಲು ತಗೊಳ್ಳೋ ಪ್ರಶ್ನೆ ಇಲ್ಲ, ಎಲ್ಲಾರು ಒಂದೊಂದು ಚರಿಗೆ ಅಂದ್ರೆ ಏನು ಭಾಳ ಎಲ್ಲರಿಗೂ ಭಾರನೂ ಆಗಲ್ಲ ಮತ್ತು ಯಾರಿಗೂ ಹೊರೆನೂ ಆಗೋಲ್ಲ, ಮತ್ತು ನಾವು ಯಾರ ಕಡೆ ಹೋಗಿ ಗೊಳೆ ಮಾಡುವಂಥ ಪರಿಸ್ಥಿತಿ ಬರಾಗ ಹಾಲು ಸಮಸ್ಯೆ ಬಗ್ಗೆ ಇರ್ತೈತಿ. ನಮಗೇನು ನಾಳೆ ಒಂದು ಕಾರ್ಯಕ್ರಮ ಹಾಲು ಬೇಕಾಗ್ಯದವು. ನಾ ಏನು ವಿಚಾರ ಮಾಡಿ, ಎಲ್ಲರೂ ಹಾಲು ಹಾಕ್ಲಕತ್ತಾರ, ನಾವೊಬ್ಬ ಒಂದ್ ಚರಿಗೆ ನೀರ್ ಹಾಕಿದ್ರೆ ಏನಾಗೋದೈತಿ ಅಂತೇಳಿ ನಾ ವಿಚಾರ ಮಾಡಿ. ಅಂದ್ರೆ ನಾವು ಎಮ್ ಎಲ್ ಎಗಳು ಎಲ್ಲಾರು ಪಂಚಮಸಾಲಿ ಎಮ್ ಎಲ್ ಎಗಳು ನಾನು ಬೆಳಗ್ಗೆ ಎಲ್ಲಾರು ಅದು ಮುಚ್ಚಿ ಮುಚ್ಚಕ್ಕಿತ್ತದು ಮ್ಯಾಗ ಹೋಗುದು ಹಾರ ಒಂದು ನೋಡುತ್ತಲ್ಲ, ಅದು ಗೊತ್ತಾಗಲ್ಲದಿತ್ತು ಅಲ್ಲಿ ಹಾಲು ಇದಾವ ಇಲ್ಲೋ ಅಂತ. ಮುಂಜಾನೆ ಎದ್ದ ಮುಚ್ಚುಳಿಗೆ ತೆಗೆದಾಗ ನೀರ ಇತ್ತು, ಯಾವ ಒಬ್ಬ ಹಾಲು ಹಾಕಿರ್ಕಿಲ್ಲ. ನಮ್ಮಲ್ಲಿ ಹೆಂಗ ಹಾಲು ಗೊತ್ತಿಲ್ಲ ಅಜ್ಜಾರ, ನಾನೊಬ್ಬ ಹೋರಾಟದಾಗ ಪಂಚಮಸಾಲಿ ಎಂ ಎಲ್ ಎ ನಾವೊಬ್ಬ ಹೋರಾಟದಾಗ ಭಾಗಿಯಾಗಲಿಲ್ಲ ಅಂದ್ರೆ ಏನಾಗುದೈತಿ? ನಾಳೆ ಹರಿವತ್ತೆ ಅಂತ ಎಲ್ಲಾ ಪಂಚಮಸಾಲಿ ಅವ್ರು ರಾಜೀನಾಮೆ ಕೊಡ್ಲಿ, ಅವ್ರ ಅಪ್ಪ ತಿನ್ನಿಲಿ ಮಾಡ್ತಾರೆ. ನಂದ ನಂದ ರಾಜೀನಾಮೆ ಮೊದಲು ಕೊಡ್ತೇನೆ ನಾನು. ಏನ್ ಅಧಿಕಾರ ಬೇಕಂತಾರೆ, ಅದರಿಂದ ನಾವು ಬದುಕಿದೇವೇನ್ರಿ ನಿಗಮನ? ಈ ಎಮ್ ಎಲ್ ಎ ಆಗಿದೆ ಅಂತ ಬದುಕಿದೆವು. ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ಅಪ್ಪ ನಮ್ಮ ಎಲ್ಲ ಎಮ್ ಎಲ್ ಎ ಇದ್ರೇನು, ಅವ್ರ ಹೊಟ್ಟೆ ತುಂಬ್ಕೋತಾರಿಲ್ಲ. ಏನ್ ಅಧಿಕಾರ ಹೋದದ್ದು ಎದ್ರ ಸಲುವಾಗಿ ಅಧಿಕಾರ ಕಳ್ಕೊಂಡಿವಪ್ಪ ಅಂದ್ರೆ ಸಮಾಜ ಸಲುವಾಗಿ ಅಧಿಕಾರ ನಮಗೊಂದು ವಂಟಮೂರಿ ದೇಸಾಯರ್ದು ಅದು ಹೆಸರ ಕೆ ಎಲ್ ಇ ಸಂಸ್ಥೆ ಇರುವಟ್ಟಿಗೆ ಅವ್ರ ಹೆಸರು ಯಾಕೆ ತಗೋತೀವಿ ನಾವು ಅಂದ್ರೆ ಅವ್ರ ತ್ಯಾಗವನ್ನ ಮಾಡಿದಾರೆ ಸಮಾಜಕ್ಕೆ, ಇಡೀ ಆಸ್ತಿಯನ್ನು ಕೊಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಕೆ ಎಲ್ ಇ ಸಂಸ್ಥೆ ಪ್ರಥಮ ಸಂಸ್ಥೆ. ಯಾವಾಗ ಆಯ್ತದ? ಅವಾಗ ಆ ಹನ್ನೊಂದು ಮಾ ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ. ಅವಾಗ ಇತಿಹಾಸದಾಗ ನಮ್ಮ ಹೆಸರು ಹೋಗಲ್ಲೇ ಏನಾಗೋದೈತಿ? ಇವರು ಒಂದು ಪಂಚಮಸಾಲಿ ಹೋರಾಟಕ್ಕಾಗಿ ತಮ್ಮ ಅಧಿಕಾರವನ್ನ ಕಳ್ಕೊಂತ ಹೆಸರು ಬರ್ತೈತಿಲ್ಲ, ಅದಕ್ಕೆ ಅಪಮಾನ ಯಾಕೆ? ಕೆಟ್ಟ ಅನ್ಸ್ಕೋದೆ ಅನ್ಸಮೈತಿ. ಅದಕ್ಕೆ ನಾ ಏನ್ ಮಾಡಿದೆನು, ಎಲ್ಲಾರು ಸತ್ರ ಸಾಯವರ ಯಾಕೆ ನಾಟ್ ಸೇಫ್ಟಿ ಇದ್ರೆ ಸಾಯ ನಮ್ಮ ಎಮ್ ಎಲ್ ಎಗಳು ಮನಸ್ಸೈತೆ ಸರ್. ನಿಮ್ಮ ಮುಂದೆ ಬರೋದ ಮಾತಾಡೋದಿಲ್ಲ, ನಾ ಒಬ್ಬ ಮಾತಾಡೋ ಏನಿರ್ತದ ಬರೋದು ಅಜ್ಜನ ಒಟ್ಟ ಹೋರಾಟ ಮಾಡಿದ್ರು ಹೊರಗೆ ಬಂದ ಅನ್ನೋದ ಅದು ಆಗಂಗಿಲ್ಲ. ಓಪ ಟೆಕ್ನಿಕಲ್ ಅಡ್ಸರಿ ಐತಿ.
ಅವ್ರ ಅಡಚಣೆ ಸಂಬಂಧ ಹಂಗ ಹೇಳ್ತಿರ್ತಾರ ಅವ್ರು.
ನಮ್ಮ ಎಮ್ ಎಲ್ ಎಗಳ ನಾ ನೋಡಿದೇನೆ, ಭಾಳ ಸಲ ನೋಡಿದೇನೆ ಬಿರು ಅಣ್ಣ ನಿಂಗಪ್ಪನ ಏನ್ ಹೇಳೋದ, ಅಜ್ಜಾರ್ ಒಟ್ಟ ಹೆದರ್ಬೇಡ್ರಿ ನೀವು, ನೋಡತೇವ ಅಂದ್ರೆ ನೋಡತೇವೆ ಬಿಡ್ತೇವೆ ಹೊರಗೆ ಬಂದು ಆಗಂಗಿಲ್ರಿ ಓಪ ಅದ ಟೆಕ್ನಿಕಲ್ ಅಡ್ತೈತಿ ಮಾಡೋ ಬಂದು ನಿಲ್ಲೋನು ಮಾಡಕ್ ಬರಲ್ಲ, ಯಾಕೆ ಮಾಡಕ್ ಬರಂಗಿಲ್ಲ, ನೀವು ಶಿಫಾರಸು ಮಾಡಿ ಕಳಿಸ್ತೀರಿ ಸೆಂಟ್ರಲ್ ಗವರ್ಮೆಂಟ್ ನೋಡು, ನಾವು ಅಲ್ಲಿ ನಮ್ಮಲ್ಲಿ ಎಂ ಪಿಗಳು ಇದಾರೆಲ್ಲ ಮಕ್ಕಳ. ಒಟ್ಟಿಗೆ ಎಲ್ಲಾರು ಕೂಡಿ ಪಕ್ಷಾತೀತವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ಹೇರಿದ್ರೆ ಅದು ಆಗ್ತೈತಿ. ಕೆಲವು ಮಂದಿ ನನಗ ನಾಳೆ ಮುಖ್ಯಮಂತ್ರಿ ಯಾಕೆ ಕರ್ಸ್ಕೊಳ್ದೋಪ, ಮಂತ್ರಿ ಬೇಕಾಗಿತ್ತು ನಾ ಜೋರ್ಲೆ ಮಾತಾಡಿ ಅಂದ್ರೆ ಕಾಗೆ ಭಾಳ ಮನ್ನಿ ಪಂಚಮ ಮಾತಾಡಿದ್ದ ಮಗನ ಮಂತ್ರಿ ಮಂತ್ರಿ ಬೇಡ ಹೋಯ್ತು. ನಾನು ಐದು ಬಾರಿ ಆದ್ರನು ಎಂಟು ಚುನಾವಣೆ ಮಾಡಿದ್ದೀನಿ ನಾನು. ಐದು ಬಾರಿ ಆದ್ರೂ ಅಜ್ಜಾರ್ನ ಇದುವರೆಗೆ ಒಬ್ಬ ಯಾವರೇ ಬಂದು ಹೇಳಿದ್ರೆ ನಾ ಆತ್ಮಹತ್ಯೆ ಮಾಡ್ಕೋತೇನೆ. ಇವತ್ತ ಒಬ್ರು ಹೇಳ್ಬೇಕು ನಾ ಮಂತ್ರಿ ಸಲುವಾಗಿ ಯಾರ ಮನೆಗೂ ಹೋಗಿಲ್ಲ. ಈ ಜನರ ಸೇವೆ ಮಾಡುವಂತ ಶಕ್ತಿ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿದಾರಲ್ಲ, ಇದಕ್ಕಿಂತ ಭಾಗ್ಯ ಮತ್ತೊಂದೇನಿದ್ರಿ? ಮಂತ್ರಿ ಆದ್ರನ ಸೇವೆ ಮಾಡ್ಬೇಕಂತ ಏನಿಲ್ಲ. ಈಗ ಒಬ್ಬ ರಸ್ತೆ ಮ್ಯಾಗೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾನ, ಅವ್ನು ನನ್ನ ಗಾಡ್ಯಾಗ ಹಾಕೊಂಡ್ ಹೋಗ್ಲಕ್ಕ ಎಮ್ ಎಲ್ ಎ ಇರ್ಬೇಕೇನ? ಒಬ್ಬ ಜನಸಾಮಾನ್ಯನು ಒಂದು ದವಾಖಾನೆಗೆ ಒಯ್ಬೋದಲ್ಲ. ಒಂದ್ ಜನ ಸೇವೆ ಮಾಡ, ಇದೊಂದು ವ್ಯವಸ್ಥೆ ಅಷ್ಟೇ. ಅಧಿಕಾರಿಗಳು ಮತ್ತು ಕೆಲವು ವ್ಯವಸ್ಥೆಗೆ ನಾವು ಎಮ್ ಎಲ್ ಎ ಬೇಕಷ್ಟೇ. ಜನ ಸೇವೆ ಮಾಡ್ಲಾಕ ಈಗ ನೀವು ಹಜಾರ್ ಮಾಡೋದು ನೀವು ಎಮ್ ಎಲ್ ಎ ಇದ್ರೇನ? ಒಂದು ಜನ ಸೇವೆ ಮಾಡ್ಲಾಕ ಅಧಿಕಾರದ ಅವಶ್ಯಕತೆ ಇಲ್ಲ. ನಾವು ಅಧಿಕಾರಿಗೆ ಅಡ್ಯಾಪ್ಟ್ ಆಗೋದು ಬೇಡ, ನಾವು ಅಡ್ಯಾಪ್ಟ್ ಆಗೋದು ಕೆಲಸ ಆಗೋದಲ್ಲ. ನಾವು ಯಾವಾಗಲೂ ಎಲ್ಲವೂ ಹೇಳ್ತೀನಿ ಆಗೋದು ಸರ್ ಆತಿತ್ತಂದ್ರೆ ನಾನು ಯಾವಾಗಲೂ ಸಿದ್ಧ. ಒಮ್ಮೆ ನಾನು ಧರ್ಮ್ ಸಿಂಗ್ ಅವರು, ನಾನು ಅಪೋಸಿಷನ್ದಾಗ ಅವಾಗ ಉಳ್ಳಾಲ ಧರ್ಮ್ ಸಿಂಗ್ ಅವ್ರು ಮ್ಯಾಗ ಇದ್ರು, ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರು ಎರಡ್ ಸಾವಿರದ ಐದರಾಗ. ಆಮೇಲೆ ಎಲ್ಲಾ ಮಂತ್ರಿಗಳು ನಿಂತಿದ್ರು ಅವ್ರ ಮನೆ ಮುಂದೆ ಬಾಗಲ್ದಾಗ. ನಾವು ಹೋದ್ವಿ, ಇವ್ರು ಯಾಕೆ ನಿಂತಿದ್ರು ಹಿಂಗ? ಏ ಸಾವಿರ ಮ್ಯಾಗಿದ್ದಾರೆ ಮ್ಯಾಗಿದ್ದಾರೆ, ಏನ್ ಸಾವಿರ ಮ್ಯಾಗಿದ್ರೆ ಏನು ಮಾಡಕ್? ನಾವು ಬಡ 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 ಅವ್ರ ಬೆಡ್ರೂಮ್ ಬಂದಿದ್ದೆ, ಅವ್ನು ಗನ್ಮೆನ್ ತಂದು ಬಾದ ಬಿಡಂಗಿಲ್ಲ ನೋಡಿ, ಸರಿಯಾ ನಿನ್ನ ಹಾಕೊಂಡು ತಂದು ಒಳಗೆ ಹೋದ್ವಿ. ಆಮೇಲೆ ಅವರು ಧರ್ಮ್ ಸಿಂಗ್ ಅವರು, ಏ ರಾಜು ಇದು ನನ್ನ ಬೆಡ್ರೂಮ್ ಹೋತ್ರ ಅಂದ್ರೆ ಅವ್ರು ಒಂದು ನನಗೆ ಅವಕಾಶ ಬಿಡು, ಲುಂಗಿ ಮ್ಯಾಗ ಕೂತಿದ್ರು ಅವ್ರು. ಸಾಹೇಬ್ರು ನಂದೇ ನಿಮ್ಮ ಕೂಡ ಒಂದು ನಾಲ್ಕೈದು ತಾಸು ಇಲ್ಲಿ ಮಲಗಾವದೆ ನಿಮ್ಮ ಕೂಡ ನಂದೊಂದು ಸಹಿ ಐತೆ, ಅದೊಂದು ಸಹಿ ಮಾಡಿ ಹೋಗ್ಬಿಡ್ತೇನೆ ಅಂತ. ನಾವು ಆದ್ನಿ ಸಹಿ ಮಾಡ್ಕೊಂತೀವಿ ಬನ್ನಿ. ಎಲ್ಲ ಮಂತ್ರಿಗಳು ಏನ್ರಿ ನೀವು ಅಪೋಸಿಷನ್ದವರು ಮಗನ ಹೊಯ್ಕೋತೀವಿ ನಾವು ಒಂದು ತಾಸು ನಿಲ್ರಿ ನೀವು, ನಾವು ಅವತ್ತೇ ಮಾಡ್ಕೊಂಡು ನಾವು ಮಾಡ್ಕೊಂಡೆ ಕೆಲಸ ಮಾಡಿ. ಇವು ಇದಕ್ಕೂ ಎದುರುದ ಅಲ್ಲಿ ಹೋಗೋದಕ್ಕೆ ಅರೇ ಅವರು ಮನುಷ್ಯರಲ್ಲ ಎಮ್ ಎಲ್ ಎಗಳು. ಏ ಒಮ್ಮೆ ಯಡಿಯೂರಪ್ಪನವ್ರಿಗೆ ನನಗೆ ಅವ್ರಿಗೆ ಒಮ್ಮೆ ಜಗಳ ಆಯ್ತು. ಏ ನಡಿಯ ನಿನ್ನ ಅಪ್ಪನ ಅಂತ ಇನ್ನ ಯಾಕಪ್ಪ ಅಂತಂದ್ರೆ ಏನು ಮುಂದಿನ ಸಲ ಟಿಕೆಟ್ ಕೊಡ್ಕಿಲ್ಲ ನೀವು, ಇದಕ್ಕಿಂತ ಏನ್ ಮಾಡೋದ್ರಿ? ನನ್ನ ಹೊಲ ಮನೆ ಕಸ್ಕೊಳ್ಳೋದ್ರಿಂದ ಸಂಸಾರ ಕಸ್ಕೊಳ್ಳೋದ್ರಿಂದ ನನ್ನ ಟಿಕೆಟ್ ಕೊಡ್ಕಿಲ್ಲ ಮುಂದಿನ ಸಲ ಹಿಡ್ದು ಇಟ್ಟು ಅಂದ ಮತ್ತೆ ಹದಿಮೂರಾಗ ಟಿಕೆಟ್ ನನಗೆ ಕೊಟ್ರ ಅವ್ರು.
ಇದ್ದು ಮಾಡು ಮಾತಾಡೋದ್ರೆ ಗಟ್ಟಿಸ್ಬೇಕು ನಮ್ಮಲ್ಲಿ. ಈಗ ನಾವು ಅಧಿಕಾರಿ ನಾಳೆ ನನ್ನ ಎಮ್ ಎಲ್ ಎ ಹೋದೈತಿ, ನಾಳೆ ನನ್ನ ನಾನು ನೆನದು ಕೊಟ್ಟಿದಾರಲ್ಲ ಅದ ಬಾ ಬಾ ಬಾರ್ದ ಅದು K S R T C ಹೋದ್ರೆ ಹೋಯ್ತು. ಇವಾಗ ನಾವು ಅಂಜಂಜಲ್ಲಿ ಮಾತಾಡಂಗಿಲ್ಲ ಸರ್. ಇದು ಮೇನ್ ನಿಮ್ಗೆ ಫ್ಯಾಕ್ಟ್ ಹೇಳ್ತೀನಿ. ನಾವೆಲ್ಲರೂ ಒಕ್ಕಟ್ಟಾಗಿ ಎಮ್ ಎಲ್ ಎ ಆದ್ವಿ ಅಂದ್ರೆ ನಾವೆಲ್ಲರೂ ನಾಳೆ ಕೂಡ್ಲಿ ಎಲ್ಲಾರು ರಾಜೀನಾಮೆ ಬರೆದು.
ಇನ್ನು ಇದೇ ವೇಳೆ ಮಾತನಾಡಿದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ನಾವು ಅನ್ಯ ಸಮುದಾಯದ ವಿರೋಧಿಗಳು ಅಲ್ಲ, ಬದಲಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ನಮ್ಮ ಸಮಾಜಕ್ಕೂ ಮೀಸಲಾತಿ ನೀಡಬೇಕು ಎಂಬುದೇ ನಮ್ಮ ಬೇಡಿಕೆಯಾಗಿದೆ. ಇದನ್ನು ಅನ್ಯ ಸಮುದಾಯಗಳು ತಪ್ಪಾಗಿ ಅರ್ಥೈಸಿಕೊಳ್ಳಬಾರದು. ಮೀಸಲಾತಿಗಾಗಿ ನಡೆದ ಹೋರಾಟ ಯಶಸ್ವಿ ಕಾಣುವ ಹಂತದಲ್ಲಿ ಇದ್ದು, ಮುಂಬರುವ ಮಳೆಗಾಲದ ಅಧಿವೇಶನದಲ್ಲಿ ವಿಧಾನಸೌಧದಲ್ಲಿ ಈ ಕುರಿತು ಧ್ವನಿ ಎತ್ತಲು ಸಮುದಾಯದ ಶಾಸಕರ ಮನೆ ಮನೆಗೆ ತೆರಳಿ ಮನವಿ ಪತ್ರ ನೀಡುವ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ಅದರಂತೆ ಶಾಸಕ ರಾಜು ಕಾಗೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದು, ನಮ್ಮ ಸಮುದಾಯದ ಬೇಡಿಕೆಗಾಗಿ ಅವರು ಗಟ್ಟಿ ಧ್ವನಿಯಲ್ಲಿ ಸದನದಲ್ಲಿ ಹೋರಾಟ ಮಾಡುವ ಭರವಸೆ ನಮಗಿದೆ ಎಂದರು.
ಒಂದು ವರ್ಷದ ಅವಧಿಯಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಒಂದು ವರ್ಷ ಅವಧಿಯಲ್ಲಿ ನಮ್ಮ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಶಾಸಕರಿಂದ ಈ ಮಾತು ಬರಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೆ. ಆದ್ರೆ ಅದು ಸಂದರ್ಭ ಕೂಡಿ ಬಂದಿರಲಿಲ್ಲ. ಆದ್ರೆ ಇವತ್ತು ರಾಜುಗೌಡ ಕಾಗೆ ಅವರ ಮಾತುಗಳನ್ನು ಕೇಳಿದ ಮೇಲೆ ನನಗೆ ವಿಶ್ವಾಸ ಮಾಡುತ್ತೆ, ಖಂಡಿತವಾಗಿ ಅವರ ಧ್ವನಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನ ಮನಸ್ಸಿಗೆ ಮುಟ್ಟುತ್ತೆ. ಆ ಮೂಲಕವಾಗಿ ನಮ್ಮ ಸಮಾಜಕ್ಕೆ ಬೇಕಾದ ಮೀಸಲಾತಿಯನ್ನ ಪಡಿತೀವಿ ಅಂತ. ಈಗ ಏನು ರಾಜುಗೌಡ ಕಾಗೆ ಅವರು ಹೇಳಿದ್ರಲ್ಲ, ಸಮಾಜ ಋಣ ತೀರಿಸಲಿಕ್ಕೋಸ್ಕರವಾಗಿ ಎಂಥ ಸಂದರ್ಭದಲ್ಲಿ ನಾವು ಪಕ್ಷಾತೀತ ಹೋರಾಟ ಮಾಡಬೇಕು, ಅಧಿಕಾರ ಮುಖ್ಯ ಅಲ್ಲ ಸಮಾಜ ಮುಖ್ಯ ಅಂತ. ಇದು ಎಲ್ಲಾ ಶಾಸಕರಿಗೆ ಒಂದು ಆದರ್ಶವಾಗಲಿ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ನೇತೃತ್ವದಲ್ಲಿ ಎಲ್ಲಾ ಶಾಸಕರು ಒಗ್ಗಟ್ಟಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಮಯ ತೆಗೆದುಕೊಂಡು, ಸ್ಪೀಕರ್ ಅವರ ಪರ್ಮಿಷನ್ ತೆಗೆದುಕೊಂಡು ಅಧಿವೇಶನ ಸಮಾಜ ಪರ ಧ್ವನಿ ಎತ್ತಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಈ ಮೂಲಕ ಮನವಿ.
ಸರ್, ಬಹು ದಿನಗಳಿಂದ ಬ- ಹೋರಾಟ ಮಾಡ್ತಾ ಇದ್ದಾರೆ. ಕೆಲವರಿಗೆ ಪಂಚಮಸಾಲಿಗೆ ಟು ಎ ಮೀಸಲಾತಿ ಸರ್ಕಾರ ಹಿಂದಕ್ಕೆ ಹಾಕ್ತಾ ಇದೆ. ಬಸವರಾಜ ಬೊಮ್ಮಾಯಿ ಅವರು ಕೊಡ್ತೀನಿ ಅಂತ ಹೇಳಿದ್ರು ಸರ್, ಒಂದ್ ಕಡೆ ಕೊಡಲಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್?
ಇಲ್ಲ, ಕೊನೆಯ ಕಳೆದ ಬೊಮ್ಮಾಯಿ ಸರ್ಕಾರದಲ್ಲಿ ಕೊನೆಯ ಗಳಿಗೆ ನಮ್ಮ ಹೋರಾಟಕ್ಕೆ ಮಾಡೋದು ನಾವು ಟು ಎ ಕೇಳಿದ್ವಿ. ಅವ್ರು ನಮ್ಗೆ ಟೂ ಡಿ ಅಂತ ಹೊಸ ಪ್ರವರ್ಗ ಸೃಷ್ಟಿ ಮಾಡಿದ್ರು. ನಾನು ವಿರೋಧ ಮಾಡಕ್ ಹೋಗಿಲ್ಲ, ಆಯ್ತು ಬಿಡು, ಏಳು ಪರ್ಸೆಂಟ್ ಅಲ್ಲಿ ಸಿಕ್ತು ಸಮಾಧಾನ ಆಗಿತ್ತು. ಮತ್ತೆ ಹೋರಾಟ ಮಾಡಿರೋದು ಹೆಚ್ಚಳಕ್ಕಾಗಿ ಅಂತ. ಆದ್ರೆ ಏನಾಯ್ತಪ್ಪ ಅಂದ್ರೆ ಸರ್ಕಾರ ಬದಲಾವಣೆ ಆದ್ಮೇಲೆ ಇಂಪ್ಲಿಮೆಂಟ್ ಆಗಲಿಲ್ಲ. ಹಾಗಾಗಿ ಈ ಸರ್ಕಾರ ಬಂದ ಮೇಲೆ ಸಹ ನಾವು ಹೋರಾಟ ನಿರಂತರ ಮಾಡಿದ್ರೆ ಬಿಟ್ಟಿಲ್ಲ. ಹಾಗಾಗಿ ಮತ್ತೆ ಹೋರಾಟ ಮಾಡಿದ್ರೆ ನ್ಯಾಯ ಪಡೆಯಕ್ಕೆ ಸಾಧ್ಯ. ಒಂದೇ ಸರಿ ನಾವು ಸಿಗುತ್ತೆ ಅಂತೇಳಿ ಯಾವುದೇ ಕಾರಣಕ್ಕೂ ಅತಿಯಾಗಿರ್ತಕ್ಕಂಥ ವಿಶ್ವಾಸ ಇಟ್ಕೊಳ್ಳೋದು, ಆತ್ಮವಿಶ್ವಾಸ ಐತಿ. ಹಂತ ಹಂತವಾಗಿ ಹೋರಾಟ ಮಾಡಿ ಸರ್ಕಾರ ಕಣ್ತರಿಸೋ ಕೆಲಸ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಸರ್ಕಾರ ಪಂಚಮಸಾಲಿ ಸಮಾಜವರನ್ನ ಕಡೆಗಣಿಸ್ತಾ ಇದೆ.
ಒಂದ್ ಕಡೆ.
ಅಲ್ಲಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಸಿದ್ದರಾಮಯ್ಯನವರು ಯಾವತ್ತು ಸಂವಿಧಾನ ಕಾನೂನು ಓದ್ಕೊಂಡಂಥವ್ರು. ಯಾವ್ದ್ಯಾವ್ದು ವಿಚಾರ ಕೂಡ ಒಂದೇ ಸಾರಿ ಅವರು ಯಾವ ಕಾರಣಕ್ಕೂ ಒಪ್ಪೋದು ಕಷ್ಟ. ಹಾಗಾಗಿ ನಮ್ಮ ನ್ಯಾಯಯುತ ಹಕ್ಕನ್ನು ನಾವು ಮನವರಿಕೆ ಮಾಡಿಕೊಡ್ಲೇಬೇಕಾಗುತ್ತೆ. ಕೊಟ್ಟ ಮೇಲೆ ಅವ್ರು ನ್ಯಾಯವನ್ನ ಕೊಡಲೇಬೇಕಾಗುತ್ತೆ. ನಮಗೇನಪ್ಪ, ಒಂದು ವರ್ಷದ ಅವಧಿಯಲ್ಲಿ ಅವರು ಸ್ಪಂದಿಸಬೇಕಾಗಿತ್ತು, ಸ್ಪಂದಿಸಿಲ್ಲ ಅಂತನೂ ನಮಗಿದೆ. ಇನ್ಮೇಲಾದ್ರೂ ಸ್ಪಂದಿಸುವಂತ ಕೆಲಸ ಮಾಡಿ, ಹೆಂಗೆ ಬೊಮ್ಮಾಯಿಯವರು ಸ್ಪಂದಿಸ್ತಾ ಇದ್ರು ನಮ್ಮ ಹೋರಾಟಕ್ಕೆ, ಆ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಈ ಸಮ ದೊಡ್ಡ ಸಮಾಜ, ಈ ಸಮಾಜಕ್ಕೂ ನ್ಯಾಯ ಕೊಡಿಸುವಂತ ಒಳಗೆ ಅವ್ರ ಪ್ರಯತ್ನ ಸಾಗಲಿ ಅಂತ ನಾನು ಆಶಿಸ್ತೇನೆ.
ಸರ್, ಟು ಎ ಮೀಸಲಾತಿ ಕೊಡಿಸುವಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು, ಪಂಚಮಸಾಲಿ ನಾಯಕರ ಇಚ್ಛಾಶಕ್ತಿ ಕೊರತೆ ಆಗಿದೆ ಅಂತ ಅನಿಸ್ತಾ ಇದೆ ಸರ್ ನಿಮಗೆ?
ಇಚ್ಛಾಶಕ್ತಿ ಕೊರತೆ ಏನಿಲ್ಲ, ಅವ್ರನ್ನ ಸಮನ್ವಯತೆಯಿಂದ ಸಂಪರ್ಕ ಮಾಡುವಂಥದ್ದು ಒಂದು ವರ್ಷದಲ್ಲಿ ನಮಗೆ ಕ್ರೋಢೀಕರಣ ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಹಾಗೆ ಕಳೆದ ಲಕ್ಷ್ಮೀ ಹೆಬ್ಬಾಳ್ಕರ್ ಕಚೇರಿಯಲ್ಲಿ ಎಲ್ಲರೂ ಕೂಡಿದ್ರು. ಅವತ್ತು ಮಾತಾಡ್ಲಿಕ್ಕಂತೂ ರೆಡಿ ಇದ್ರು, ಎಲ್ಲರೂ ಒಗ್ಗಟ್ಟಾಗಿದ್ರು ಪಕ್ಷಾತೀತವಾಗಿ. ಆದ್ರೆ ಅವತ್ತು ಆ ಫ್ಲಾಗ್ ವಿಚಾರ ಮತ್ತು ನಮ್ಮ ಸುರಪುರದ ಶಾಸಕರು ಲಿಂಗಾಯತರಾದ ನಿಮಿತ್ತ ಅದು ಸಭೆ ಅಧಿವೇಶನ ಮತ್ತು ಮುಂದೂಡಲ್ಪಡ್ತು. ನೀತಿ ಸಮಿತಿ ಬಂತು, ಎಲೆಕ್ಷನ್ ಆಯಿತು. ಈಗ ಎಲ್ಲರೂ ಮತ್ತೆ ಒಗ್ಗಟ್ಟಾಗ್ತದೆ ಕೂಡ್ತಾರೆ. ಹಾಗಾಗಿ ಎಲ್ಲರಲ್ಲಿ ಸಹ ಬೇರೆ ಬೇರೆ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಇರ್ಬೋದು, ಅದು ನಮ್ಮ ಸಮುದಾಯದ ಶಾಸಕರಲ್ಲಿ ಮೀಸಲಾತಿ ವಿಚಾರಕ್ಕೆ ಒಂದೇ ಧ್ವನಿ ಇದೆ. ಆ ಧ್ವನಿಯಲ್ಲಿ ಯಾರ್ದು ಭಿನ್ನತೆ ಇಲ್ಲ, ಖಂಡಿತವಾಗಿ ಎಲ್ಲರೂ ಒಗ್ಗಟ್ಟಾಗ್ತಾ ಇದ್ದಾರೆ.
ಸರ್, ಟು ಎ ಪಂಚಮಸಾಲಿ ಮೀಸಲಾತಿಯಾಗಿ ತಮ್ಮ ಮುಂದಿನ ನಡೆ ಏನು?
ಅದೇ ಈಗ ಟು ಎ ಮೀಸಲಾತಿಯನ್ನ ಪಡೆಯುವಂಥದ್ದು ಮತ್ತು ಎಲ್ಲ ಲಿಂಗಾಯತರು ಒ ಬಿ ಸಿ ಮೀಸಲಾತಿಗೆ ಸೆಂಟ್ರಲ್ ಗೌರ್ಮೆಂಟ್ ಶಿಫಾರಸು ಮಾಡೋದು, ಎರಡು ಪ್ರಮುಖವಾದಂಥ ಹಕ್ಕೊತ್ತಾಯ ಐತಿ, ಅದನ್ನ ಈಡೇರಿಸ್ಬೇಕಂತ ಹೋರಾಟ.
Okay sir, thank you sir.
ಇದೇ ವೇಳೆ ಮೃಣಾಲ್ ಹೆಬ್ಬಾಳ್ಕರ್ ಸೇರಿದಂತೆ ಅನೇಕರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ನನಗೊಂದ ಒಂದು ಅವಕಾಶ ಏನ್ ಸಿಕ್ತು ತಮ್ಮ ಇವತ್ತು ಭೇಟಿಯಾಗೋದು. ಯಾಕಂದ್ರೆ ಈ ಈ ಸಭೆಯಲ್ಲಿ ಯುವಕರು ಬಹಳ ಕಮ್ಮಿ ಅದಾರ ಅಂತ ತಿಳ್ಕೊತೀನಿ. ಆದ್ರ ಇವತ್ತು ನನ್ನ ಜೀವನದಾಗ ಯಾರಾದ್ರೂ ನನಗೆ ಪ್ರೇರಣೆ ಅಂತಿದ್ರ ಗುರುಗಳಂತ ನಾ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ. ನಾ ಗುರುಗಳನ್ನ ಯಾವತ್ತು ಪಾದಯಾತ್ರೆ ಮಾಡಕತ್ತಿದ್ರು, ಯಾವತ್ತು ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡಿ ನಡ್ಕೊಂಡು ಹೋಗ್ತಾ ಇದ್ರು, ಪ್ರತಿದಿನ ಅವ್ರು ಮಾಡುವಂತ ಪ್ರತಿಯೊಂದು ಚಟುವಟಿಕೆ, ಪ್ರತಿಯೊಂದು ಕೆಲಸಗಳನ್ನ ಬಹಳ ಸೂಕ್ಷ್ಮವಾಗಿ ನಾನು ನೋಡಕತ್ತಿದ್ದೆ. ನಾ ಬೆಳಗಾವಿಯಾಗ ಪ್ರತಿಯೊಂದು ಕಾರ್ಯಕ್ರಮ ಯಾವಾಗ ಯಾವಾಗ ಗುರುಗಳು ಇರ್ತಾರ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾ ಆಗಿರ್ಬೋದು, ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ಮಾವನಾದಂತ ಚನ್ನರಾಜ್ ಹಟ್ಟಿಹೊಳಿ ಅವರಾಗಿರ್ಬೋದು, ಬಹಳ ಹೆಮ್ಮೆಯಿಂದ ನಾವು ಕೂಡಿಸ್ತೀವಿ. ನಾ ಯಾವತ್ತಿದ್ರು ಅವ್ರನ್ನ ಒಂದು ನಮ್ಮ ನಮ್ಮ ಸಮಾಜದ ನಮ್ಮ ಜೀವನದಾಗ ಒಂದು ದೊಡ್ಡ ಆಲದ ಮರ, ಆಲದ ಮರದ ಒಂದು ನೆರಳಿನಾಗ ನಾವೆಲ್ಲ ಬದುಕಾತೀವಿ ಅಂತ ಹೇಳಿ ಇವತ್ತು ನನ್ನ ಜೀವನದಾಗ ಒಂದು ಪ್ರೇರಣೆ ಅಂತ ಹೇಳಿ ನಾ ಯಾವತ್ತಿದ್ರು ನೋಡ್ತೀನಿ. ಅದೇ ರೀತಿ ಇವತ್ತು ನಿಂಗಪ್ಪನವ್ರು ಹೇಳಿದ್ರು, ತಾಯಿಯವರು ಕೂಡ ಬಹಳ ಹೋರಾಡ್ತಾರ, ಬಹಳ ಹೋರಾಟ ಮಾಡ್ತಾರ ಅಂತ ಹೇಳಿ. ಆದ್ರೆ ಇವತ್ತು ನಾ ಸ್ವಂತ ಒಬ್ಬ ಮೃಣಾಲ್ ಹೆಬ್ಬಾಳ್ಕರ್, ಒಬ್ಬ ಯುವಕ, ಈ ಸಮಾಜದ ಒಬ್ಬ ಮಗನಾಗಿ ಒಂದ ಒಂದು ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ನಮ್ಮ ಈ ನನ್ನ ಜನರೇಷನ್ದಾಗ ಇದ್ದಂತ ಯುವಕರಿಗೂ ಕೂಡ ಇವತ್ತು ನಮ್ಮ ಸಮಾಜದ ಪರವಾಗಿ ಹೋರಾಟದ ಮನೋಭಾವನೆಯಿಂದ ಇವತ್ತು ನಾವೇನ್ ಮೀಸಲಾತಿ ಹೋರಾಟದ ಸಂಬಂಧ ನಾವು ಎಲ್ಲರೂ ಕೂಡ ನಿಂತಿದೀವಿ. ಯುವಕರಲ್ಲಿ ಕೂಡ ಅದನ್ನ ನಾವು ಅರವಳಿಕೆ ಮಾಡ್ಬೇಕಂತ ಹೇಳಿ ಒಂದೇನ ಇವತ್ತು ಗುರುಗಳು ಎತ್ತಿದಂತ ಒಂದು ಹೆಜ್ಜೆಯನ್ನ ನಾವು ಎಲ್ಲ ಯುವಕರನ್ನಾಗಿ ಇವತ್ತು ಮಾಡ್ಬೇಕಂತ ಹೇಳಿ ನಂದು ಒಂದು ಮನೋಭಾವನೆ.
ಹಾಗಾಗಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಕ್ಕೇ ಸಿಗ್ಬೇಕು. ಒಬ್ಬ ಯುವಕನಾಗಿ ನಮ್ಮ ಯುವಕರ ಅಧ್ಯಕ್ಷರಾದಂತ ಗುಂಡು ಪಾಟೀಲ್ ಅವರಾಗಿರ್ಬೋದು, ಆರ್ ಕೆ ಪಾಟೀಲ್ ಅವರು, ಪ್ರತಿಯೊಬ್ಬರ ನಾಯಕತ್ವದಲ್ಲಿ ಈ ಸಮಾಜದ ಮೀಸಲಾತಿ ಪರವಾಗಿ ನಾನು ಕೂಡ ಬಹಳ ಸಕ್ರಿಯವಾಗಿ ಇರ್ತೇನೆ, ಹೋರಾಡ್ತೀನಿ ಮತ್ತು ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಕ್ಕೇ ಸಿಗ್ಬೇಕನ್ನೋ ಒಂದು ಒಳ್ಳೆಯ ಮನೋಭಾವದಿಂದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಬಂದಿದ್ದೆವು. ಸಮಾಜದ ಪರವಾಗಿ ಸುಮಾರು ದಿನಗಳಿಂದ ಯಾವಾಗ ದಿವಂಗತ ಕಾಶಪ್ಪನವರವ್ರ ಹೋರಾಟ, ಮಲ್ಲಾರಿಗೌಡ ಪಾಟೀಲ್ ನಾನು ಬುದ್ಧಿಜಿ ನಾ ಅನ್ನಾಕ ಸಮೀಪಿಸೋದು ಹೋಗ್ತಿಲ್ಲ, ಅನ್ನಾರ್ ಫಸ್ಟ್ ಶಾಸಕರಿದ್ರು, ಅವ್ರು ಹತ್ಯಾಕ ಹೋಗಾಕ ಸುತ್ತ ಅನ್ಸಿದ್ವು, ಇಪ್ಪತ್ತು ಫುಟ್ ದೂರಿಂದ ಹಾಯ್ತಿದ್ವು. ಅಂತ ಟೈಮ್ಗೆ ನಾ ಹತ್ತನೇ ಒಳಗೆ ಪಂಚಮಸಾಲಿ ಸಮಾಜ ಕಟ್ಟಿ ಸಂಸ್ಥಾಪಕ ಅಧ್ಯಕ್ಷರಾದಂಥ ರಮೇಶ್ ಗೌಡ್ರ ಪಾಟೀಲ್ ಕೂಡ ಈಗ ಅದಾರ. ಅವತ್ತಿನ ದಿವಸ ರವಿಕಾಂತ್ ಪಾಟೀಲ್ ಇಂಡಿ ಶಾಸಕರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರೈಲ್ವೆ ರಾಜ್ಯ ಸಚಿವರಿದ್ರು, ಮಲ್ಲಾರಿಗೌಡ ಪಾಟೀಲ್, ಬಾಬಾಗೌಡ ಪಾಟೀಲ್, ಹಿಂಗೆಲ್ಲ ಮಹಾನ್, ಇನ್ನೂ ಮಹಾನ್ ಶಾಸಕರು ಈ ಈ ರಾಜ್ಯದಲ್ಲಿ ಕೆಲಸ ಮಾಡಿದಂಥ, ಸಮಾಜಕ್ಕೋಸ್ಕರ ಕೆಲಸ ಮಾಡಿದಂಥ ದಿವಂಗತರಾಗಿದ್ದಾರೆ. ಈಗ ವಿಜಯಾನಂದ ಕಾಶಪ್ಪನವರವರು, ವಿನಯ್ ಕುಲಕರ್ಣಿ, ಬಸನಗೌಡ ಪಾಟೀಲ್ ಯತ್ನಾಳ್, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಬೆಲ್ಲದವರು, ಸಿದ್ದು ಸೌದಿ, ಅದರ ಜೊತೆನೆ ರಾಜೀವಣ್ಣ ಕಾಗೆ, ಪ್ರಕಾಶ ನೌಕೇರಿ, ಗಣೇಶ್ ಹುಕ್ಕೇರಿ, ಸುಮಾರು ರಾಜ್ಯದಲ್ಲಿ ನಮ್ಮ ಶಾಸಕರದಾರ. ಬಲಾಢ್ಯವಾಗಿ ಬುದ್ಧಿಜಿ ನಮಗ ಜರ ತಪ್ಪಿತ್ತಂದ್ರ ಈಗ ನೀವು ಬರಾಕ್ ಒಂದ್ ಸ್ವಲ್ಪ ವೇಳೆ ಮಾಡ್ರಿ ಮಕ್ಕಳು, ನಿಮ್ಗೆ ಹೆಂಗ್ ತಿಳಿಯಂಗಿಲ್ಲ ಅಂತ ಹೇಳ್ತಾರೆ ಶಾಸಕರು. ಹಿಂಗ ನೇರ ನುಡಿ ಅಂತ ಶಾಸಕರದಾರ. ಈ ಸಲ ಶಾಸಕರ ನಮ್ಮ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ರಾಜೀವಣ್ಣ ಕಾಗೆ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಪ್ರಬಲವಾದ ಹೋರಾಟ ನಡೀತೈತಿ. ನಮಗೆ ಇಡೀ ರಾಜ್ಯದ ಜನರಿಗೆ ವಿಶ್ವಾಸ ಐತಿ, ರಾಜೀವಣ್ಣ ಕಾಗೆ ಅವರ ನೇತೃತ್ವದಲ್ಲಿ ಟೂ ಎ ಮೀಸಲಾತಿಗೋಸ್ಕರ ಹೋರಾಟವನ್ನ ಮುಂದುವರಿತೈತಿ, ನಮಗೆ ನ್ಯಾಯ ಸಿಗ್ತೈತಿ ಅನ್ನೋದೈತಿ. ಯಾಕಂದ್ರೆ ಮಾನ್ಯ ಅಧಿವೇಶನದೊಳಗ ಬೀದಿಗಿಳದ ಹೋರಾಟ ಮಾಡಿದಂತ ಶಾಸಕ ರಾಜೀವಣ್ಣ ಕಾಗೆ ಅವರು ಅದರ ನಂತರ ಎದ್ದು ನಿಂತ್ರ ನನಗ ಅಣ್ಣವರ ಪ್ರತಿ ಸಲನೂ ಕೂಡ ಆ ಹೋರಾಟದ ರೂಪುರೇಷೆ ಹಿಂದಕ್ಕ ಬಸವರಾಜ ಬೊಮ್ಮಾಯಿ ಅವರು ಕೂಡ, ಯಡಿಯೂರಪ್ಪನವರು ಕೂಡ ಶಾಸಕರ ಕಡೆ ಬೇಸ್ಕೊಂಡು ಹೋದವ್ರಂತ ಮುಖ್ಯಮಂತ್ರಿಗಳು ಅದಾರ. ಅಂತ ಗಟ್ಟಿ ದನಿಲಿ ನಿಂದಿರುವಂತ ಶಾಸಕರು ಯಾರಾದ್ರೂ ಇದ್ರಂದ್ರೆ ರಾಜೀವಣ್ಣ ಕಾಗೆ ಅವರು ಅದಾರ. ಅವ್ರ ಜೊತೆಯಾಗಿ ಪ್ರಕಾಶ ನೌಕೇರಿ ಅವರು, ಲಕ್ಷ್ಮಣ ಅಕ್ಕ ಅದಾರ. ಇನ್ನುಳಿದ ಎಲ್ಲ ರಾಜ್ಯದ ಶಾಸಕರು, ಸಮಾಜದ ಬಾಂಧವರೆಲ್ಲ ನಿಲ್ಬೇಕು. ಸಮಾಜದಗೋಸ್ಕರ ಕಟ್ಟ ಕಡೆ ವ್ಯಕ್ತಿಗೆ ಏನ್ ಮೀಸಲಾತಿ ಬೇಕಾಗಿತ್ತಿ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕಾಗಿತ್ತಿ, ಅದರ ಸಲುವಾಗಿ ರಾಜೀವಣ್ಣ ಕಾಗೆ ಅವರ ದನಿ ತಟ್ಟಿ ನಿಲ್ತಾರು. ಬುದ್ಧಿಜಿ ಮುಂದಿನ ತೀರ್ಮಾನದಲ್ಲಿ ಬೀದಿಗಿಳಿದ ಹೋರಾಟ ಎಲ್ಲ ಮತ್ತೆ ಏನು.
ಹೋರಾಟ ಮಾಡಾಕ ಹೇಳೋಣ ಅವ್ರಿಗೆ ಅಂತೇಳಿ ಅಂತಂದ್ರು. ಆ ಪ್ರಕಾರ ಒಮ್ಮತ ಅಭಿಪ್ರಾಯ ಬಂತು. ನಾವು ಬಂದಿದ್ದೆವು. ರಾಜೀವ್ ಕುಮಾರ್ ಮನೆಗೆ ಏನು ಬರೋದು ಅವಶ್ಯಕತೆ ಇದ್ರಿಕಿಲ್ಲ. ಯಾಕಂತಂದ್ರ ನಾವ್ ಹೇಳೋಕ್ಕಿಂತ ಮೊದಲೇ ಇದ್ದಿರ್ತಾರ ಅವ್ರು. ನಾವು ಮೊನ್ನೆ ಬಡಾವದಾಗಾದ್ರು ಬೆಂಗಳೂರಾಗಾದ್ರು ಎಲ್ಲರಿಗಿಂತ ಮೊದಲು ಬಂದು ಕೂತ್ರ ಅವ್ರು. ಅವರು ನಾವು ಅವ್ರಿಗೆ ಬಹಳ ಒಂದು ಅಭಿನಂದನೆಗಳು ಹೇಳ್ಬೇಕು. ಅವ್ರು ತಮ್ಮ ತನು ಮನೋ ಧನದಿಂದ ಅಗ್ದಿ ನೇರವಾಗಿ ನೇರವಾಗಿ ಅವರು ಏನಂತ ಗೊತ್ತೊಂದು ಎರಡನೇ ಬಸವನಗೌಡರು ಅಂದ್ರೂ ಏನು ಅಡ್ಡಿ ಆ, ನಾವು ಅನಿಸ್ತೈತಿ. ಯಾಕಂತಂದ್ರ ನೇರವಾಗಿ ಮಾತಾಡ ಯಾರ್ದು ಬಾಯಿ ಏನ್ ಸ್ವಲ್ಪ ಬಿರ್ಸಿರ್ತೈತಿಲ್ಲ ಅವ್ರ ಮನಸ್ಸು ಭಾಳ ಹಸನ್ ಇರ್ತೈತಿ. ಬಾಯಿ ಮಿದು ಇರ್ತೈತಿಲ್ಲ, ಬಾಯಿ ಬಾಯಿ ಏನು ಒಟ್ಟ ಯಾರು ಮಾತಾಡೋದಿಲ್ಲ, ಅವ್ರ ಮನಸ್ಸು ಹಸನ್ ಇರೋದಿಲ್ಲ, ಬಾಯಿ ಹಸನ್ ಇರೋದಿಲ್ಲ. ಹಂಗೇನಂತ ಗೊತ್ತ, ಅವ್ರ ಬಾಯಿ ಬಿರುಸೈತಿ, ಆದ್ರ ಬಾಳ ಸಹೃದಯ ಅವ್ರು. ಯಾಕಂದ್ರೆ ನಮ್ಮ ಊರಿಗೆ ಬಾಳ ಬಾಳ ಹತ್ತಿರ ಸಂಬಂಧ ಅವ್ರಿಗೆ ನಮಗ. ಯಾಕಂದ್ರ ಅವ್ರ ಸ್ನೇಹಿತರದು ಎಲ್ಲ ನಮಗ ಇದ. ಅದಕ್ಕ ನಾವೇನ ಈ ಒಂದು ವಿಚಾರ ಯಾಕೆ ಹೇಳ್ತಾನೆ ಅಂತಂದ್ರೆ, ನಾವು ಅಣ್ಣಾರಿಗೆ ಹೇಳ್ತೀನಿ, ಬುದ್ಧಿಯವ್ರಿಗೆ ಹೇಳ್ತೀನಿ, ಈ ಒಂದು ಹೋರಾಟ ಏನಿದ್ರು ನಾಳೆ ಅಧಿವೇಶನದಲ್ಲಿ ಅವರಂತೂ ನೂರಕ್ಕೆ ನೂರ ಐವತ್ತು ಪರ್ಸೆಂಟ್ ಇರತ್ತಾರೆ ಮುಂದೆ, ಅದ್ರಾಗ ಏನು ಸಂಶಯ ಇಲ್ಲ, ಅವ್ರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ. ಇನ್ ಏನಂತ ಬುದ್ಧಿ ಅದ್ರಾಗೂ ಯಾಕೆ ಇದನ್ನ ವಿಷಯ ಹೇಳ್ತಿದ್ವಿ ಅಂದ್ರೆ, ಈ ಇಲೆಕ್ಷನ್ ಆಗೋಕ್ಕಿಂತ ಪೂರ್ವದಲ್ಲಿ ನಾವು ಇಲೆಕ್ಷನ್ ಆದ ಇಪ್ಪತ್ನಾಲ್ಕು ತಾಸದಾಗ ನಾವು ಹೆಸರು ಏನ್ ತಗೋದಿಲ್ಲ, ನಾವು ಮೀಸಲಾತಿ ಕೊಡಿಸ್ತೀವಿ ಅಂತಂದು ಹೋರಾಟ ಮಾಡ್ರು, ಏನ್ ಎಲ್ಲಾ ಇದನ್ ಮಾಡ್ರು, ಭಾಷಣ ಮಾಡ್ರು. ಈಗ ಅವ್ರು ಎಲ್ಲಿದಾರ ಗುರ್ತಿಲ್ಲ ನಮಗ, ಅವ್ರದ್ದು ಏನ್ ಅದಕ್ಕೆ ಏನು ಸ್ಪಂದನೆ ಇಲ್ಲ, ಏನೂ ಇಲ್ಲ. ಯಾಕಂತಂದ್ರ ಹಿಂದಿನ ಹೋರಾಟಕ್ಕೆ ಏನೈತಿ ಗೊತ್ತ, ನಮ್ಮ ವಿನಯನ್ನ ಆಗಿಲ್ರಿ, ಮುಂದೆ ಗೌಡ್ರು, ಕಾಶಪ್ಪನವ್ರವ್ರು, ಮುಂದ ವಿನಯ್ ಕುಲಕರ್ಣಿ ಅವರು, ಲಕ್ಷ್ಮೀ ಅಕ್ಕಾರವರು, ಸಿದ್ದು ಸೌದಿ ಅವರು, ಈರಣ್ಣ ಕಡಾಡಿ ಅವರು, ಇವರೆಲ್ಲ ಇದನ್ನ ಮಾಡ್ರು. ಈಗ ಯಾಕೆ ಸುಮ್ ಕುಂಡ್ರಾಕ್ತಾರೋ ನಮ್ಗೆ ಸ್ವಲ್ಪ ಡೌಟ್ ಬರತ್ತದ, ಇದು ಯಾಕೆ ಸುಮ್ ಕುಂಡ್ರಾತಾರಪ್ಪ, ಏನ್ ನಿಮ್ಮ ಅಧಿಕಾರ ಸಿಗೋದಿಲ್ಲ ಅಂತ ಸುಮ್ ಕುಂಡ್ರಾತದೋ, ನೀವು ಅಧಿಕಾರ ಆಶೆ ಸುಲಾಗಿ ಏನಾದ್ರು ಸಿಗದೈತೆ ಸುಮ್ ಕುಂಡ್ರಾತಿರೋ ತೊಡೆ ಮಂದಿ. ಯಾಕಂದ್ರೆ ನಾ ಈ ಮಾತನ್ನ ನಾವು ಮಾಮಾರಿಗೆ ಅನ್ನಕ್ ಬರೋದಿಲ್ಲ. ಯಾಕಂತಂದ್ರ ಅವ್ರ ಅಧಿಕಾರ ಇದ್ದಾಗ ಹಂಗದಾರು, ಇಲ್ದಾಗ ಹಂಗದಾರ ಅವ್ರು. ಅದಕ್ಕೆ ನಾವೇನ್ ಹೇಳುದಂದ್ರೆ ಅಧಿವೇಶನದಲ್ಲಿ ಎಲ್ಲಾರು ಕೂಡಿ ಬಾವಿಗಳು ಹೋರಾಟ ಮಾಡ್ಲಿ. ಒಂದ್ ವೇಳೆ ಅದಕ್ಕೂ ಮನಿ ಇಲ್ಲ ಅಂದ್ರ ಈ ಸಾರಿ ಚಳಿಗಾಲ ಅಧಿವೇಶನದಲ್ಲಿ ಹುಕ್ಕಾರ ಕುಕ್ ಹೆಂಗ್ ನೀವು ಮಹಾರಾಷ್ಟ್ರದ ಮಹಾರಾಷ್ಟ್ರದ ಅಂತಿರ್ಲ, ನಮ್ಮನ್ ಮುಂದ್ ಬಿಟ್ಟು ಬಿಡ್ರಿ, ಮುಂದ್ ಬಿಟ್ಟು ಬಿಡ್ರಿ, ನೀವು ಸುಮ್ಕೊಂಡ್ರಿ, ನೀವು ಸೆಟ್ಲ್ ಆಗಕ್ ಹೋಗ್ಬೇಡ್ರಿ ಮತ್ತೆ. ಯಾಕಂದ್ರೆ ನಿಮಗ್ ಬಂದ್ ಇದನ್ನ ಮಾಡಿಕೊಳ್ಳಿ ಸ್ವಾಮೀಜಿ ಹಂಗ್ರಿ ಹಿಂಗ್ರಿ ಅನ್ಕೊಳ್ಳಿ, ನೀವು ಪಟ್ಟಕ್ಕೆ ನಿಮ್ದು, ಯಾಕಂದ್ರೆ ಹೆಣ್ಗಳಿನ ಮನಸ್ಸು ಐತ್ರಿ.
ಈ ವೇಳೆ ಆರ್ ಕೆ ಪಾಟೀಲ್, ನಿಂಗಪ್ಪ ಫಿರೋಜಿ, ಮೃಣಾಲ್ ಹೆಬ್ಬಾಳ್ಕರ್, ರಮೇಶ್ ಗೌಡ ಪಾಟೀಲ್, ಉಮೇಶ್ ಪಾಟೀಲ್, ಬಸನಗೌಡ ಪಾಟೀಲ್ ಬೊಮ್ಮನಾಳ್, ಜ್ಯೋತಿಕುಮಾರ್ ಪಾಟೀಲ್, ರಾಜು ಖಡೋಲೆ, ಡಾಕ್ಟರ್ ಅರವಿಂದ್ ಖಾರ್ಚಿ, ಅನಿಲ್ ಸತ್ತಿ, ವಿಶ್ವನಾಥ್ ನಾಮದಾರ್, ಅಕ್ಷಯ್ ಪಾಟೀಲ್, ರಾಜುಗೌಡ ಪಾಟೀಲ್, ದರಪ್ಪ ಠಕ್ಕನವರ್, ಕಾಕಾ ಪಾಟೀಲ್, ರಾಘವೇಂದ್ರ ಜಾಯ್ಗೊಂಡೆ, ಸುಭಾಷ್ ಪಾಟೀಲ್, ಶೇಖರ್ ಪಾಟೀಲ್, ಅಕ್ಷಯ್ ಪಾಟೀಲ್, ಬಾಳ್ಗೌಡ ಪಾಟೀಲ್, ಮಹಾದೇವ್ ವಡಗಾವಿ, ಗಜು ಕಾಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.